Hi friends, welcome back to RamyaAdarsh Trends. ಮನೆಯಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ. ಏನಪ್ಪ ಅಂತಂದರೆ, ಮಿಡ್ ನೈಟಲ್ಲಿ ವಾಷಿಂಗ್ ಮಿಷಿನ್ದು ನಲ್ಲಿ ಇರುತ್ತೆ ಅಲ್ವಾ ಕನೆಕ್ಷನ್ನು, ಅದು ಕಿತ್ಕೊಂಡ್ಬಿಟ್ಟು ಆಟೋಮೆಟಿಕ್ಕಾಗಿ ನೋಡಿ ಮನೇಲಿರ್ತಕ್ಕಂಥ ಬುಕ್ಸು, ಅಕ್ಕಿ ಎಲ್ಲ ನೆಂದೋಗಿದೆ. ಲಾಸ್ಟ್ ಮಂತು ಊರಿಂದ ತಂದಿದ್ವಿ ಅಕ್ಕಿ, ಒಂದು 50 kg bag, ಅದು ಕೂಡ ಎಲ್ಲ ಒಂದು ಸ್ವಲ್ಪ ನೆಂದೋಗ್ಬಿಟ್ಟಿತ್ತು. ಹಂಗೆ ಆರಾಕಿದ್ದೀವಿ ನೋಡಿ ಮನೇಲೆಲ್ಲವೂ ಕೂಡ. ಫುಲ್ಲು ಮನೇಲೆಲ್ಲೂ ಕೂಡ ಒಂದು ಸ್ವಲ್ಪನೂ ಕೂಡ ಸ್ಪೇಸ್ ಇರಲಿಲ್ಲ. ನೈಟು ಮಲಗೋದು ಲೇಟ್ ಆಗುತ್ತೆ ಅಲ್ವಾ, ಅರೌಂಡ್ 11, 11:30. ಇದು ಯಾವಾಗ ಕಿತ್ಕೊಂಡಿತ್ತೋ ಗೊತ್ತಿಲ್ಲ. ನಾವು ಫುಲ್ ನಿದ್ದೆಲಿದ್ವಲ್ಲ, 2 ಗಂಟೆ ಹಂಗೆ ನೋಡ್ಕೊಂಡ್ವಿ. ಅಷ್ಟರಲ್ಲಿ ತುಂಬ ಫುಲ್ ಆಗಿಬಿಟ್ಟಿದ್ವು ನೀರೆಲ್ಲ ಕೂಡ. 2 ಗಂಟೆಗೆ ನೋಡ್ಕೊಂಡ್ರೆ 2 ಗಂಟೆಯಿಂದ 5:30ವರೆಗೂ ಕೂಡ ಕ್ಲೀನ್ ಮಾಡಿದ್ವಿ. ಊರಿಂದ ತಂದಿರೋ ಕಡಲೆಕಾಯಿತ್ತು, ಅದು ಕೂಡ ಎಲ್ಲ ನೆಂದೋಗಿತ್ತು. ಎಲ್ಲ ಕೂಡ ಬಾಲ್ಕನಿಲಿ ಆರಾಕಿದ್ವಿ ಅದನ್ನು ಕೂಡ. ಸೊ ಈ ಥರ ಇನ್ಸಿಡೆಂಟ್ಗಳಾಗ್ತಿರುತ್ತೆ. ಒಂದು ಸ್ವಲ್ಪ ಹೊತ್ತು ನೋಡ್ಕೊಳ್ಳಿಲ್ಲ ಅಂದಿದ್ರೆ ತುಂಬ ಪ್ರಾಬ್ಲಮ್ ಆಗಿಬಿಡ್ತಿತ್ತು. ಕೆಳಗಡೆ ವೈರುಗಳೆಲ್ಲ ಇದ್ವು ಅಲ್ವಾ, ಹಂಗಾಗಿ ನೀವು ಕೂಡ ಅಷ್ಟೇ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ ಅಷ್ಟೇ. ಕನೆಕ್ಷನ್ಸ್ ಈ ಥರ ಯಾವಾಗಲಾದರೂ ನಮ್ಗೆ ಆಚಾರ ಚೆನ್ನಾಗಿಲ್ದಾಗ ಆ ಥರ ಆಗ್ಬೋದು. ಮತ್ತು ನೋಡಿ ಫ್ರೆಂಡ್ಸ್, ನಾನು ಹಾಗಲಕಾಯಿ ಫ್ರೈ ಮಾಡ್ತಾಯಿದ್ದೀನಿ ಈ ಥರ. ಇದಂತೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ರಸಮ್ ಕಾಂಬಿನೇಷನ್ಗೂ ಕೂಡ ಚೆನ್ನಾಗಿರುತ್ತೆ. ಹಾಗೆ ನಾವು ಚಪಾತಿಗಾದರೂ ತಿನ್ಬೋದು, ಇಲ್ಲ ಅಂತ ಅಂದರೆ ಖಾಲಿ ಅನ್ನಕ್ಕಾದರೂ ತಿನ್ಬೋದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಕೆಲವ್ರು ಹಾಗಲಕಾಯಿ ತಿನ್ನೋದಿಲ್ಲ ಅಲ್ವಾ, ದೊಡ್ಡ ಹಾಗಲಕಾಯಿಗಿಂತ ಇದು ಶುಗರ್ ಇರೋವಂಥವ್ರಿಗೆ ತುಂಬ ಒಳ್ಳೆಯದು. ಇದನ್ನು ಮೊದಲು ಮೇಲೆಗಡೆ ಮುಳ್ಳು ಥರ ಸಿಪ್ಪೆ ಇರುತ್ತಲ್ವ, ಅದೆಲ್ಲವನ್ನು ಕೂಡ ನೀಟಾಗಿ ಆ ಥರ ಎಲ್ಲ ಕೂಡ ಕ್ಲೀನ್ ಮಾಡ್ಕೊಬೇಕು. ಕ್ಲೀನ್ ಮಾಡ್ಕೊಂಡ ನಂತರ ಇದ್ರೊಳಗಡೆ ಈ ಥರ ಕಟ್ ಮಾಡಬೇಕು. ಬೀಜ ಏನು ತೆಗೆಯೋ ಅವಶ್ಯಕತೆ ಇರೋದಿಲ್ಲ. ಅದಾದ ನಂತರ ಅದನ್ನೆಲ್ಲ ನೀಟಾಗಿ ಒಂದು ಸರಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಂಡಾದಮೇಲೆ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು ಅದರಲ್ಲಿ ಒಂದು ದೊಡ್ಡ ನೀರಿನ ಲೋಟ ಬರುತ್ತೆ ಅಲ್ವ, ಆ ಲೋಟದಷ್ಟು ನೀರು ಹಾಕ್ಕೊಂಡು ಒಂದು ನಿಂಬೆಹಣ್ಣಿನ ಸೈಜಷ್ಟು ಹುಣಸೆಹಣ್ಣು, ಅದಾದ ನಂತರ ಸ್ವಲ್ಪ ಉಪ್ಪು, ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕಿಬಿಟ್ಟು ಈ ಥರ ಅದರಲ್ಲಿ ಒಂದು ಸ್ವಲ್ಪ ಹೊತ್ತು ಇದನ್ನು ಕುಕ್ ಮಾಡ್ಕೋಬೇಕು. ನೋಡಿ ಈ ಥರ ಚೆನ್ನಾಗಿ ಅದು ಕುದಿಬೇಕು ಒಂದು ಸ್ವಲ್ಪ ಹೊತ್ತು. ಈ ಥರ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಒಂದು 5ರಿಂದ 10 ನಿಮಿಷ, 10 ನಿಮಗೆ ಸ್ವಲ್ಪ ಕಹಿ ಇದ್ದರೂ ಪರವಾಗಿಲ್ಲ ಅನ್ನುವಂಥವ್ರು ನೀವು ಒಂದು ಸ್ವಲ್ಪ ಮೀಡಿಯಮ್ಮಾಗಿ ಕುದಿಸ್ಕೊಂಡ್ರೂ ಪರವಾಗಿಲ್ಲ. ನಾವು ಕಹಿ ತಿನ್ನೋದಿಲ್ಲ ಅನ್ನುವಂಥವ್ರು ಒಂದು ಸ್ವಲ್ಪ ಚೆನ್ನಾಗಿ ನೀಟಾಗಿ ಕುದಿಸ್ಕೊಳ್ಳಿ, ಆ ಸಿಪ್ಪೆ ಸಮೇತ ನೀಟಾಗಿ ಕುದಿಯೋಂಗೆ. ಈಗ ಒಂದು ಸೈಡು ಖಾರ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಒಂದು 2 ದಪ್ಪ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಮಿಕ್ಸಿ ಜಾರಲ್ಲಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಅದಾದ ನಂತರ 1.5 ಟೇಬಲ್ ಸ್ಪೂನಷ್ಟು ಖಾರ ಹಾಕಿದ್ದೀನಿ. ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ ಅನ್ನೋರು ಖಾರ ಜಾಸ್ತಿ ಹಾಕ್ಕೋಬೋದು. ಅದಾದ ನಂತರ 6ರಿಂದ 7 ಬೆಳ್ಳುಳ್ಳಿ ಹಾಕ್ಕೊಂಬಿಟ್ಟು ನೋಡಿ ಈ ಥರ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು ಮಿಕ್ಸಿಗೆ ಹಾಕಿ. ಮತ್ತು ಒಂದು ಸೈಡು ಹಾಗಲಕಾಯಿ ಎಲ್ಲ ಕೂಡ ಈ ಥರ ಸಿಪ್ಪೆ ಎಲ್ಲ ನೀಟಾಗಿ ಚೆನ್ನಾಗಿ ಕುದ್ದಿದೆ.
ಹುಣಸೆ ಹಣ್ಣಿನ ನೀರಲ್ಲಿ ಕುದಿಸ್ಕೊಂಡ್ರೆ ಹುಳಿ ಇರುತ್ತೆ ಅಲ್ವಾ, ಹಾಗಲಕಾಯಿ ಹುಳಿ ಬರೋದಿಲ್ಲ. ಶುಗರ್ ಪೇಷಂಟ್ಸಿಗಂತೂ ತುಂಬ ಒಳ್ಳೆಯದು ಇದು. ನೋಡಿ, ಈ ಥರ ನೀರೆಲ್ಲ ಕೂಡ ಡ್ರೈ ಆಗೋವರೆಗೂ ಕೂಡ ಕುದಿಸ್ಕೋಬೇಕು. ಅದಾದ ನಂತರ ನಾವು ಅವನ ಸೈಡಿಗೆ ಎತ್ತಿಟ್ಕೊಂಡು ಇನ್ನೊಂದು ಬಾಣಲಿ ತಗೊಂಡು ಅದರಲ್ಲಿ ಒಂದು 3 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಬೇಕು. ಅದು ಸ್ವಲ್ಪ ಹೀಟ್ ಆದ ನಂತರ ನಾವು ಮೊದಲೇ ಏನು ಕುದಿಸ್ಕೊಂಡಿದ್ವಲ್ವ ಆ ಹಾಗಲಕಾಯಿ ಎಲ್ಲವನ್ನು ಕೂಡ ನೋಡಿ ಈ ಥರ ಇರುತ್ತೆ. ಕುದ್ದಾದ ನಂತರ ಅದೆಲ್ಲವನ್ನು ಕೂಡ ಈ ಎಣ್ಣೆಯಲ್ಲಿ ಈ ಥರ ಹಾಕ್ಕೊಬೇಕು. ಹಾಗಲಕಾಯಿ ತಿಂದೇ ಇರೋರು ಕೂಡ ಕೆಲವರು ಇರ್ತಾರೆ ಅಲ್ವಾ, ಅಂಥವರಿಗೆ ಇದು ತುಂಬ ಇಷ್ಟ ಆಗುತ್ತೆ. ಟ್ರೈ ಮಾಡಿ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಆ ಹಾಗಲಕಾಯಿ ಎಲ್ಲವನ್ನು ಕೂಡ ಈ ಎಣ್ಣೆಯಲ್ಲಿ ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಬೇಕು. ಎಣ್ಣೆಯಲ್ಲಿ ಈ ಥರ ಚೆನ್ನಾಗಿ ನೀಟಾಗಿ ಕುದಿಯೋ ಥರ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಹೊತ್ತು ಲಿಡ್ ಕೂಡ ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ನೀಟಾಗಿ ಕುದಿಸ್ಕೊಳ್ಳಿ. ಆ ಥರ ಕುದ್ರೆ ಕಹಿ ನೀವು ಎಷ್ಟು ಕುದಿಸ್ತೀರೋ ಅಷ್ಟು ಕಹಿ ಹೋಗುತ್ತೆ. ಈಗ ನೋಡಿ, ಈ ಥರ ರೋಸ್ಟ್ ಆಗುತ್ತೆ. ಒಂದು ಸ್ವಲ್ಪ ಡೀಪ್ ಫ್ರೈ ಮಾಡಿದಾಗ ಹೆಂಗಾಗುತ್ತೋ ಆ ಥರ ಆಗುತ್ತೆ. ಈ ಥರ ರೋಸ್ಟ್ ಆಗುತ್ತೆ ನೋಡಿ. ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಕೂಡ ನೀವು ಕುದಿಸ್ಕೊಬೇಕು ಚೆನ್ನಾಗಿ, ಆವಾಗಲೇ ಟೇಸ್ಟು ಚೆನ್ನಾಗಿರುತ್ತೆ. ಈಗ ನೋಡಿ, ಓಪನ್ ಮಾಡಿ ನೋಡಿದರೆ ಈ ಥರ ಕುದ್ದಿದೆ. ಇಷ್ಟು ನೀಟಾಗಿ ಕುದ್ದಿರಬೇಕಾಗುತ್ತೆ, ಆವಾಗಲೇ ಟೇಸ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ನಾನು ತೋರಿಸ್ತಿದ್ದೀನಿ ಅಲ್ವಾ, ಈ ಥರ ಕುದಿಸ್ಕೊಬೇಕು. ಈಗ ಅದನ್ನು ಒಂದು ಸೈಡಿಗೆ ಎತ್ತಿಟ್ಕೋಬೇಕು. ಅವೆಲ್ಲ ಹಾಗಲಕಾಯಿನೂ ಕೂಡ ಸೈಡಿಗೆ ಎತ್ತಿಟ್ಕೋಬೇಕು. ಅದಾದ ನಂತರ ನಾವೇನು ಮೊದಲೇ ಮಿಕ್ಸಿ ರುಬ್ಕೊಂಡಿದ್ವಿ ಅಲ್ವಾ ಖಾರನ, ಅದೆಲ್ಲದನ್ನು ಕೂಡ ಅದೇ ಆಯಿಲಲ್ಲಿ ಹಾಕಿ ಈ ಥರ ನೀಟಾಗಿ ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಕೂಡ ಅದನ್ನು ಫ್ರೈ ಮಾಡ್ಕೊಬೇಕು. ಅದಾದ ನಂತರ ನಾವು ಎತ್ತಿಟ್ಕೊಂಡಿರ್ತಕ್ಕಂಥ ಹಾಗಲಕಾಯಿನೂ ಕೂಡ ಇದರಲ್ಲಿ ಹಾಕ್ಕೊಂಬಿಟ್ಟು ನೀಟಾಗಿ ಈ ಥರ ಕಲಿಸ್ಕೊಬೇಕು. ನೋಡಿ, ಅದರೊಳಗಡೆ ಎಲ್ಲ ಕೂಡ ಈ ಥರ ಖಾರ ಅಂಟ್ಕೋಬೇಕು, ಅಷ್ಟು ನೀಟಾಗಿ ಚೆನ್ನಾಗಿ ಕಲಿಸ್ಕೊಬೇಕು. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇದಕ್ಕೆ ನಿಮಗೆ ಬೇಕು ಅಂತ ಅಂದರೆ ಕೊತ್ತಂಬರಿನೂ ಸಹ ಆ್ಯಡ್ ಮಾಡ್ಕೋಬೋದು ಮೇಲಗಡೆ ಒಂದು ಸ್ವಲ್ಪ. ಇದನ್ನು ಒಂದು 5 ನಿಮಿಷದಷ್ಟೊತ್ತು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಸ್ವಲ್ಪ ಕುದಿಸ್ಕೊಳ್ಳಿ. ಆವಾಗ ಸ್ವಲ್ಪ ಒಳಗಡೆ ನೀರು ಬಿಟ್ಕೊಳ್ಳುತ್ತೆ ಅಲ್ವಾ, ಆವಾಗ ಅದು ಟೇಸ್ಟು ಒಳಗಡೆನೇ ನೀಟಾಗಿ ಕುದ್ದಿರುತ್ತೆ, ಆವಾಗ ಚೆನ್ನಾಗಿರುತ್ತೆ ಟೇಸ್ಟು. ನೀವು ರುಚಿಗೆ ತಕ್ಕಷ್ಟು ಸಾಲ್ಟ್ ಅದೆಲ್ಲವೂ ಕೂಡ ನೋಡ್ಕೋಬೋದು. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇದಂತೂ ರಸಮ್ಮಿಗೆ ಕಾಂಬಿನೇಷನ್ ಆಗಿ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ತಪ್ಪದೇ ಟ್ರೈ ಮಾಡಿ. ಹಾಗಲಕಾಯಿ ತಿಂದೇ ಇರೋರು ಕೂಡ ತಿಂತಾರೆ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.